ನಮಸ್ಕಾರ, ಕಂಪ್ಲೀಟ್ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಹೂಗಾರ್. ಉನ್ನತ ಶಿಕ್ಷಣ ಸಚಿವ ashwath narayan ಹೊಸ ವಿವಾದವನ್ನ ಮೈಮೇಲೆ ಎಳೆದುಕೊಂಡಿದ್ದಾರೆ. ಟಿಪ್ಪು ವರ್ಸಸ್ ಸಾವರ್ಕರ್ ಟೀಕಿಸೋ ಭರದಲ್ಲಿ siddaramaiah ರನ್ನ ಹೊಡೆದು ಹಾಕಿ ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಆದ್ರೆ ಈ ಬೆಂಕಿ ಇದೀಗ ಬಿಜೆಪಿಯನ್ನೇ ಸುಡುವಷ್ಟರ ಮಟ್ಟಿಗೆ ವ್ಯಾಪಿಸ್ತಾ ಇದೆ. ಸಚಿವರ ಹೇಳಿಕೆಗೆ siddaramaiah ಕೊಟ್ಟಿರುವಂತಹ ಕೌಂಟರ್ ಹೇಗಿತ್ತಂತ ತೋರಿಸ್ತೀವಿ ನೋಡಿ.
ಟಿಪ್ಪು ಸುತ್ತ siddaramaiah ಅವರು ಬಂದ್ಬಿಡ್ತಾರೆ. ಉರಿಗೌಡ ನಂಜೇಗೌಡರು ಏನ್ ಮಾಡಿದ್ರು? ಹಂಗೆ ಇವ್ರನ್ನ ಹೊಡೆದಾಕ್ಬೇಕು.
ಹೊಡೆದಾಕ್ಬೇಕಂದ್ರೆ ಹೊಡೆದಾಕಕ್ ಬಿಡ್ತೀರಾ? ಹೊಡೆದಾಕಕ್ ಬಿಡ್ತೀರಾ?
siddaramaiah ರನ್ನ ಹೊಡೆದು ಹಾಕಿ ಉನ್ನತ ಶಿಕ್ಷಣ ಸಚಿವರ ವಿವಾದದ ಬೆಂಕಿ. ಇದು ಮೊನ್ನೆ ಮಂಡ್ಯದಲ್ಲಿ ಮಾಜಿ ಸಿಎಂ ವಿರುದ್ಧ ಉನ್ನತ ಶಿಕ್ಷಣ ಸಚಿವರಾದ ashwath narayan ಅವರು ಆಡಿದ ಮಾತು. ಟಿಪ್ಪು ಬೇಕಾ ಸಾವರ್ಕರ್ ಬೇಕಾ ಅಂತ ಆವೇಶಭರಿತರಾಗಿ ಭಾಷಣ ಮಾಡಿದ್ದ ashwath narayan, ಟಿಪ್ಪು ರೀತಿ siddaramaiah ಇದ್ದಾರೆ, ಟಿಪ್ಪು ಅನ್ನ ಹೇಗೆ ಹೊಡೆದಾಕಬೇಕು ಅದೇ ರೀತಿ siddaramaiah ರನ್ನೂ ಹೊಡೆದಾಕಬೇಕು ಅಂದ್ಬಿಟ್ಟಿದ್ರು. ಇದಕ್ಕೆ ನಿನ್ನೆ ತಿರುಗೇಟು ನೀಡಿದ್ದ siddaramaiah, ನೀವು ಮನುಷ್ಯರೋ ರಾಕ್ಷಸರೋ ಅಂತ ಪ್ರಶ್ನಿಸಿದ್ರು.
ಇಲ್ದರ ನಮ್ಮ siddaramaiah ರು ಟಿಪ್ಪು ಸುತ್ತ siddaramaiah ಅವರು ಬಂದ್ಬಿಡ್ತಾರೆ. ಟಿಪ್ಪು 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 ಬೇಕಾ ಸಾವರ್ಕರ್ ಬೇಕಾ? ಹಾಗಾಗಿ ಟಿಪ್ಪು ಸುಲ್ತಾನ್ ಎಲ್ಲಿ ಕಳಿಸ್ಬೇಕು? ಉರಿಗೌಡ ನಂಜೇಗೌಡ ಏನ್ ಮಾಡಿದ್ರು? ಉರಿಗೌಡ ನಂಜೇಗೌಡರು ಏನ್ ಮಾಡಿದ್ರು? ಹಂಗೆ ಇವ್ರನ್ನ ಹೊಡೆದಾಕ್ಬೇಕು.
ashwath narayan ಅಂತ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಇದ್ದಾರೆ. ಅವ್ರು ಹೇಳಿದಾರಂತೆ, ಜಿ ನನ್ನನ್ನ ಹೇಳಿರೋದು ಅವರು ಎಂತ ಅವ್ರು ಮನುಷ್ಯರು ರಾಕ್ಷಸರು ಅಂತ ತಿಳ್ಕೊಳ್ಳಿ ನೀವು. ಮಾಜಿ siddaramaiah ಅವರನ್ನು ಟಿಪ್ಪು ಸುಲ್ತಾನ್ ರೀತಿ ಒಡೆದು ಹಾಕ್ಬೇಕು. ಒಡೆದಾಕ್ಬೇಕಂದ್ರೆ ಹೊಡೆದಾಕಕ್ ಬಿಡ್ತೀರಾ? ಹೊಡೆದಾಕಕ್ ಬಿಡ್ತೀರಾ?
ಮೊನ್ನೆ ಇಬ್ಬರ ನಡುವೆ ಹೊತ್ಕೊಂಡಿದ್ದ ಈ ಬೆಂಕಿ ಇಂದು ಸದನದಲ್ಲಿ ವ್ಯಾಪಿಸಿದೆ. ಅಧಿವೇಶನದಲ್ಲಿ ಇವತ್ತು ಕಾಂಗ್ರೆಸ್ ನಾಯಕರು ಸಚಿವರ ವಿರುದ್ಧ ತಿರುಗಿಬಿದ್ದಿದ್ರು. ಈ ವಿಚಾರ ಪ್ರಸ್ತಾಪಿಸಿದ ಯುಟಿ ಖಾದರ್ ashwath narayan ಕ್ಷಮೆಗೆ ಪಟ್ಟು ಹಿಡಿದ್ರು. ಅಲ್ಲದೆ ಸುಮೋಟೋ ಕೇಸ್ ದಾಖಲಿಸುವಂತೆಯೂ ಒತ್ತಾಯಿಸಿದ್ರು. ಈ ವೇಳೆ ಸದನದಲ್ಲಿ ಕೋಲಾಹಲ ಎದ್ದು ಕಲಾಪ ಕೆಲಕಾಲ ಮುಂದೂಡಿಕೆ ಆಗಿತ್ತು.
ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ಸಣ್ಣ ಶಿಕ್ಷಣ ಸಚಿವರಾದ ಬೇರೆ ಇರ್ಬೋದು, ಉನ್ನತ ಶಿಕ್ಷಣ ಸಚಿವರು ಕಲ್ತದ್ದು ಕೂಡ ಡಾಕ್ಟರ್. ನಾವೆಂತ ಮಾಡುದು? ಸಿದ್ದುರವರನ್ನು ಟಿಪ್ಪು ರೀತಿ ಹೊಡೆದಾಕ್ಬೇಕಂತೇಳಿ ಏನಿದರ ಅರ್ಥ ಏನು? ಒಬ್ಬ ಮಂತ್ರಿಯಾಗಿ ಈ ರೀತಿ ಮಾತಾಡದ ಪರಿಸ್ಥಿತಿ ಏನಿದೆ? ಈ ರೀತಿಯ ಹೇಳಿಕೆಯನ್ನು ನಾವು ಖಂಡಿಸ್ತೇವೆ. ಸುಪ್ರೀಂ ಕೋರ್ಟ್ ಈಗಾಗಲೇ ಹೇಳಿದೆ, ಸುಮೋಟೋ ಕೇಸ್ ನೀವು ದಾಖಲೆ ಮಾಡಿ, ಯಾರಾದ್ರೂ ಕೂಡ ಹೇಟ್ ಸ್ಪೀಚ್ ಮಾಡಿದ್ರೆ ನೀವು ಸುಮೋಟೋ ದಾಖಲೆ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹಸ್ ಆರ್ಡರ್.
ಮಂಡ್ಯದಲ್ಲಿ ಒಂದು ನಮ್ಮ ಕಾರ್ಯಕರ್ತರ ಸಭೆಯಲ್ಲಿ ಸನ್ಮಾನ್ಯ siddaramaiah ನವ್ರನ್ನ ಟಿಪ್ಪು ಸುಲ್ತಾನ್ ಅವರಿಗೆ ಹೋಲಿಸಿ ನಾನು ಮಾತಾಡಿದ್ದೀನಿ.
ಇದೇನ್ ಡಿಕ್ಟೇಟರ್ಶಿಪ್?
ಆ ಒಂದು ಸಭೆಯಲ್ಲಿ ಏನೊಂದು ಸನ್ಮಾನ್ಯ siddaramaiah ನವರ ಬಗ್ಗೆ ನಾನೇನು ಅಗೌರವವಾಗಿ ಏನು ಮಾತಾಡಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಆಡು ಭಾಷೆಯಲ್ಲಿ ನನ್ನ ಅರ್ಥ ಏನಿತ್ತು ಅಂದ್ರೆ, ಕಾಂಗ್ರೆಸ್ ಪಕ್ಷವನ್ನ ಬರುವಂತ ಚುನಾವಣೆಯಲ್ಲಿ ಅವ್ರನ್ನ ಸೋಲಿಸ್ಬೇಕು ಅಂತ ನಾನು ಹೇಳಿರೋದೇ ಹೊರತು ಏನಾರ ನನಗೆ siddaramaiah ನವರ ಬಗ್ಗೆ ವೈಯಕ್ತಿಕವಾಗಿ ನನಗೇನು ವ್ಯತ್ಯಾಸವಿಲ್ಲ.
ಜನ ತೀರ್ಮಾನ ಅದು ಹೇಳಿ.
ಸದನದಲ್ಲಿ ಗದ್ದಲ ಆಗ್ತಿದ್ದಂತೆ ವಿವಾದ ಸಂಬಂಧ ಸಚಿವ ashwath narayan ಸ್ಪಷ್ಟನೆ ನೀಡಿದ್ರು. ಹೊಡೆದು ಹಾಕಿ ಅಂದ್ರೆ ಸೋಲಿಸಿ ಎಂದರ್ಥ, ನನ್ನ ಮಾತಿಂದ ನೋವಾಗಿದ್ರೆ ವಿಷಾದಿಸ್ತೀನಿ ಅಂದ್ರು. ಸರ್ಕಾರ ashwath narayan ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ siddaramaiah ಒತ್ತಾಯಿಸಿದ್ರು.
ಈ ರೀತಿ ವೈಯಕ್ತಿಕವಾಗಿ, ಯಾಕೆಂದ್ರೆ ನಾನು ವೈಯಕ್ತಿಕವಾಗಿ ಅವ್ರಿಗೇನು ನನಗೇನು ವ್ಯತ್ಯಾಸ ಇಲ್ಲ, ಅವ್ರಿಗೇನಾದ್ರು ಮನ್ಸಿಗೆ ನೋವಿದ್ರೆ ನನ್ನ ವಿಷಾದ ಇದೆ. ಇದರಲ್ಲಿ ಏನು ಸುಮ್ಮ ಚುನಾವಣೆಯಲ್ಲಿ ಹೇಳ್ತಾ ಇದ್ದೀನಲ್ಲ, ಇದನ್ನ ಇವರು ತಿರ್ಚೋ ಕೆಲಸ ಮಾಡ್ತಿದ್ದಾರೆ. ತಿರ್ಚೋದನ್ನ ಯಾರು ಜನ ಕೇಳಲ್ಲ, ಒಪ್ಕೊಳ್ಳಲ್ಲ. ಇವರಾಗೆ ಜಾತಿ ಧರ್ಮ ಆಧಾರಿತವಾಗಿ ಸಮಾಜ ಒಡೆಯೋ ಕೆಲಸಗಳನ್ನ ನಾನು ಯಾವತ್ತೂ ಮಾಡಿಲ್ಲ. ನಾವು ಚುನಾವಣೆಯಲ್ಲಿ ಇವ್ರನ್ನ ಸೋಲಿಸ್ಬೇಕು ಅಂತ ಹೇಳಿದ್ದೇನೆ ಹೊರತು ಇವರನ್ನೇನು ಯಾತಕ್ಕೆ ನಾನು ಯಾಕೆ ವೈಯಕ್ತಿಕವಾಗಿ ಇವ್ರದ್ದು ಯಾವುದು ಇಲ್ಲ.
siddaramaiah ಮುಗಿಸ್ರಿ ಅಂತಂದ್ರೆ ಏನರ್ಥ? What does it mean? Being a minister of the government, ಪ್ರತಿಯೊಬ್ಬ ವ್ಯಕ್ತಿಗೆ ಅವರ ರಕ್ಷಣೆ ಮಾಡ್ಬೇಕಾಗಿರೋದು, ಅವ್ರ ಜೀವ ಆಸ್ತಿ ರಕ್ಷಣೆ ಮಾಡ್ಬೇಕಾಗಿರೋದು ಯಾರು? The government. The police should take up the matter, I mean take up the case suo motu. ಅವನು has no business to continue for second as a minister. The I request the governor to dismiss him from the cabinet.
ಮತ್ತೆ ಗದಗದಲ್ಲಿ ashwath narayan ಹೇಳಿಕೆ ಬಗ್ಗೆ ಪ್ರತಿಕ್ರಿಯಿಸಿದ siddaramaiah, ಅವರ ಹೇಳಿಕೆಯಿಂದ ನಂಗೇನು ಕೋಪ ಇಲ್ಲ, ಸಮಾಜ ಅಂದಮೇಲೆ ಕಾಡು ಪ್ರಾಣಿಗಳೂ ಇರ್ತವೆ, ಕಾಡುವ ಪ್ರಾಣಿಗಳೂ ಇರ್ತವೆ ಅಂತ ಟಾಂಗ್ ಕೊಟ್ರು.
ನಾನು ಅವ್ರು ಹೇಳಿದ್ರು ಅಂತೇಳಿ ಅವ್ರ ಮೇಲೆ ದ್ವೇಷ ಇಲ್ಲ ನನಗೆ. ಸಮಾಜದಲ್ಲಿ ಕಾಡಿನಲ್ಲಿ ಕಾಡು ಪ್ರಾಣಿಗಳಿರ್ತವೆ, ಇಲ್ಲಿ ನಮ್ಮಲ್ಲಿ ಕಾಡುವವರು ಇರ್ತಾರೆ, ಕಾಡುವ ಪ್ರಾಣಿಗಳಿರ್ತಾರೆ, ಇವರೆಲ್ಲ ಕಾಡುವ ಪ್ರಾಣಿಗಳು.
ಕಾಡುವ ಪ್ರಾಣಿಗಳು.
ಇನ್ನೊಂದು ಕಡೆ ಸಚಿವ ashwath narayan ವಿರುದ್ಧ ಕಾಂಗ್ರೆಸ್ ಮುಖಂಡರು ಮಲ್ಲೇಶ್ವರಂ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಕೊಲೆ ಬೆದರಿಕೆ ಹಾಕಿದ್ದಾರೆಂದು ದೂರಿದ್ದಾರೆ. ashwath narayan ಈ ಹೇಳಿಕೆಯನ್ನ ಮುಂದಿಟ್ಟುಕೊಂಡು ಕಾಂಗ್ರೆಸ್ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸುತ್ತಿದೆ. ಮಲ್ಲೇಶ್ವರಂನ ashwath narayan ಕಚೇರಿ ಮುಂದೆ ಕಾಂಗ್ರೆಸ್ ಪ್ರತಿಭಟನೆ ನಡೆಸಿದೆ. ಅಲ್ಲದೆ ಚಿತ್ರದುರ್ಗದಲ್ಲೂ ಕೈ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ನಾಳೆಯಿಂದ ಅಶ್ವಥ್ ವಿರುದ್ಧ ಪ್ರತಿಭಟನೆ ಇನ್ನಷ್ಟು ತೀವ್ರಗೊಳಿಸಲು ಕಾಂಗ್ರೆಸ್ ನಾಯಕರು ನಿರ್ಧರಿಸಿದ್ದಾರೆ. ಅಶ್ವಥ್ ಅವರ ವಿವಾದಿತ ಹೇಳಿಕೆ ಬಿಜೆಪಿಗೆ ಸಾಕಷ್ಟು ಮುಜುಗರ ಸೃಷ್ಟಿಸಿರೋದು ಸುಳ್ಳಲ್ಲ. Bureau report, news eighteen.
ಇನ್ನು siddaramaiah ನ ಹೊಡೆದು ಹಾಕಿ ಅನ್ನೋ ashwath narayan ಹೇಳಿಕೆ ಬಗ್ಗೆ ವಿಪಕ್ಷಗಳ ಮುಖಂಡರು ತಮ್ಮದೇ ಆದಂತಹ ದಾಟಿಯಲ್ಲಿ ವಿರೋಧವನ್ನ ವ್ಯಕ್ತಪಡಿಸಿದ್ರೆ, ಹಾಗಿದ್ರೆ ಯಾವ್ಯಾವ ಮುಖಂಡರು ಏನೇನು ಹೇಳಿಕೆ ಕೊಟ್ಟರು ಅಂತ ತೋರಿಸ್ತೀವಿ ನೋಡಿ.
ashwath narayan ವಿರುದ್ಧ ಮುಗಿಬಿದ್ದ ಕಾಂಗ್ರೆಸ್, ಬಿಜೆಪಿಗರನ್ನು ತಾಲಿಬಾನ್ಗೆ ಹೋಲಿಸಿ ಆಕ್ರೋಶ.
ಟಿಪ್ಪು ಸುತ್ತ siddaramaiah ಅವರು ಬಂದ್ಬಿಡ್ತಾರೆ. ಉರಿಗೌಡ ನಂಜೇಗೌಡರು ಏನ್ ಮಾಡಿದ್ರು ಹಂಗೆ ಇವ್ರನ್ನ ಹೊಡೆದಾಕ್ಬೇಕು.
ಉನ್ನತ ಶಿಕ್ಷಣ ಸಚಿವ ashwath narayan ಅವರು ಟಿಪ್ಪುವನ್ನ ಹೊಡೆದಾಕಿದಂತೆಯೇ siddaramaiah ರನ್ನ ಹೊಡೆದಾಕಬೇಕು ಅಂದಿದ್ದು ವಿಪಕ್ಷಗಳನ್ನ ತೀವ್ರವಾಗಿ ಕೆಣಕಿಸಿದೆ. ವಿಪಕ್ಷಗಳ ನಾಯಕರು ಇದೀಗ ಅಶ್ವಥ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಜನರನ್ನ ಯಾಕೆ ಪ್ರಚೋದಿಸ್ತೀರಾ, ನೀವೇ ಕೋವಿ ಹಿಡಿದು ಬಂದುಬಿಡಿ ಅಂತ siddaramaiah ಟ್ವೀಟ್ ಮಾಡಿದ ಬೆನ್ನಲ್ಲೇ ಕಾಂಗ್ರೆಸ್ ನಾಯಕರು ಒಟ್ಟಾಗಿ ಸಚಿವರ ಮೇಲೆ ಕಿಡಿಕಾರ್ತಿದ್ದಾರೆ. ತಲೆ ತೆಗೆಯಲು ಅದೇನು ಟಗರಿನ ತಲೆನಾ ಅಂತ ಡಿಕೆಶಿ ಪ್ರಶ್ನಿಸಿದ್ದಾರೆ.
ಯಾವ ತಲೆ? ತಗರಾದ್ರು ತಲೆ ತೆಗಿತೆ, ತಗರಾದ್ರು ತಲೆ ತೆಗಿತೆ. ಅಶ್ವಥ್ ನಾರಾಯಣ್ಗೆ ಮಾತಿಗೆ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಉತ್ತರ ಕೊಡ್ಬೇಕು.
ರ್ಯಾಂಕ್ ಸ್ಟೂಡೆಂಟ್ಸ್ ಮೇಲೆ ರ್ಯಾಂಕ್ ಸ್ಟೂಡೆಂಟ್ಸ್ ಹೊರ ಬೀಳ್ತಾ ಇದ್ದಾರೆ. ಈಗ ಸಿ ಟಿ ರವಿ ಅವರು ಮೊನ್ನೆ ಗವರ್ನರ್ ಭಾಷಣ ಆದ್ಮೇಲೆ ನಾನು ಹಿಂದೆ ಬೀಳಬಾರ್ದು ಅಂದ್ಬಿಟ್ಟು ashwath narayan ಅವ್ರು ಮುಂದೆ ಬಂದ್ಬಿಟ್ಟಿದ್ದಾರೆ. ನಾನು ಅವರು ಫಸ್ಟ್ ರ್ಯಾಂಕ್ ಇದ್ರೆ ನಾನು ಫಸ್ಟ್ ರ್ಯಾಂಕ್ ಡಿಸ್ಟಿಂಕ್ಷನ್ ತಗೋಬೇಕು ಅಂತ. ಇದು ಯಾರಿದು ಉರಿಗೌಡರು, ನಂಜೇಗೌಡರು, ಟಿಪ್ಪು ಸುಲ್ತಾನಿಗೆ ಹೊಡೆದವರು?
ನೇರ ಫೈಟ್ ಮಾಡಲಿ ಚುನಾವಣೆ ಸಂಬಂಧಪಟ್ಟಾಗ ನಾವೇನು ಕೆಲಸ ಮಾಡಿದೆ ಏನು ಮಾಡ್ತೇವೆ, ಹಿಂದಿಂದ ಬಂದು ಜನರು ಎತ್ತು ಕಟ್ಟಿ ಸಮಸ್ಯೆ ಸೃಷ್ಟಿಸಿ ಇವತ್ತು ಮಾಡ್ತಾರೆ. ಅದಕ್ಕೆ ರಾಜ್ಯಕ್ಕೆ ಚಾಣಕ್ಯರಾಗಿ ಶಕುನಿಗಳಾಗಬೇಡಿ, ಸಮ ತೊಂದರೆಗೊಳಪಡಿಸಬೇಡಿ.
ಇನ್ನು ದಳಪತಿಗಳು ಕೂಡ siddaramaiah ಬೆಂಬಲಕ್ಕೆ ನಿಂತಿದ್ದಾರೆ. ಬಿಜೆಪಿ ಶಾಸಕ ಯತ್ನಾಳ್ ಕೂಡ ashwath narayan ಹೇಳಿಕೆ ಖಂಡಿಸಿದ್ದಾರೆ.
If government have any sense, if they applying their power on the common man when they are going, when they are given some statement, how they apply their powers. Same way, for this man's statement, government has to take action immediately, according to me.
ಏ ಅಶ್ವಥ ಮುಂಡೆ, ನಿನಗೆ ಗೊತ್ತಿದೆಯಾ ಪಾಠ್ಯ ಪುಸ್ತಕದಲ್ಲಿ ಸ್ಮಾರ್ತ್ ಅಂದ್ರೆ ಏನು, ಮಾಧವ್ರ ಅಂದ್ರೆ ಏನು ಅಂತ, ಪೇಶ್ವಾ ಅಂದ್ರೆ ಏನು ಅಂತ ಗೊತ್ತಿದೆಯಾ? ಇತಿಹಾಸ ಗೊತ್ತಿಲ್ಲದೆ ಇರ್ತಕ್ಕಂಥ ಹುಡುಗರು ಇವರು. ಮಾನ್ಯ ಮುಖ್ಯಮಂತ್ರಿಗಳಿಗೆ ದಯವಿಟ್ಟು ಪ್ರಾರ್ಥನೆ ಮಾಡ್ತೀನಿ, ಎಷ್ಟು ದೊಡ್ಡ ಮಾತಿದು, siddaramaiah ಹೊಡೆದಾಕ್ಬಿಡಿ. siddaramaiah ಬೇರೆ ಪಾರ್ಟಿ ಇರ್ಬೋದು, ಆದರೂ ಒಂದು ಲೀಡರ್ ಆಫ್ the opposition. ನಾವು ಸಂಸ್ಕೃತಿ ಇರ್ತಕ್ಕಂಥ ನಾಗರಿಕ ಸಮಾಜದಲ್ಲಿ ಬದುಕ್ತಕ್ಕಂಥವ್ರು. ಈ ರೀತಿಯಾದಂಥದ್ದು ಒಬ್ಬ ಮಂತ್ರಿಯಾಗಿ ಹೇಳಿರ್ತಕ್ಕಂಥ ಮಾತು ನ್ಯಾಯವಾಗಿ ಡಿ ಜಿ ಅವರು ಸೋಮೋಟೋ ಕೇಸ್ ತಗೋಬೇಕಾಯ್ತು ಇವ್ರ ಮೇಲೆ.
ನಾನು ರಾಜಕಾರಣದಲ್ಲಿ ಟೀಕೆ ಟಿಪ್ಪಣಿಗಳು ಇದ್ದೇ ಇರ್ತವೆ, ಆದರೆ ಹೊಡೆದು ಹಾಕೋದು, ಕೊಲೆ ಮಾಡ್ತೀನಿ ಅನ್ನೋದಂಥದ್ದು, ಈ ರೀತಿ ಹೇಳಿಕೆಗಳನ್ನು ಯಾವುದೇ ರಾಜಕಾರಣಿಗಳು ಕೊಡಬಾರ್ದು. siddaramaiah ನವ್ರು ಹೊಡಿದು ಅಥವಾ ಅವ್ರು ನಮ್ಮ ಹೊಡಿದಂಥದ್ದು ಶಬ್ದಗಳು ಯಾವುದೇ ಒಬ್ಬ ಸರ್ಕಾರದಲ್ಲಿ ಒಬ್ಬ ರಾಜಕಾರಣಿಗೆ ಶೋಭಿತರಂಥದ್ದಲ್ಲ.
ಇನ್ನು ಕಾಂಗ್ರೆಸ್ ಕೂಡ ಟ್ವೀಟ್ ಮಾಡಿದ್ದು ಅಶ್ವಥ್ ವಿರುದ್ಧ ಕೆಂಡಕಾರಿದೆ. ಕೊಲೆ ಮಾಡೋದು ಬಿಜೆಪಿಗೆ ಆರ್ಎಸ್ಎಸ್ನಿಂದ ಬಂದಿರೋ ಗುಣ. ಅಂದು ಗಾಂಧಿಯನ್ನ ಕೊಂದವರು ಇಂದು siddaramaiah ರನ್ನ ಕೊಲ್ಲಲು ಕರೆ ಕೊಟ್ಟಿದ್ದಾರೆ. ಬಿಜೆಪಿಗೂ ತಾಲಿಬಾನಿಗೂ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ಕಾಂಗ್ರೆಸ್ ಟ್ವೀಟ್ ಮಾಡಿದೆ. ಮುಂದಿನ ದಿನಗಳಲ್ಲಿ ಅಶ್ವಥ್ ಹೇಳಿಕೆಯನ್ನೇ ದೊಡ್ಡದು ಮಾಡಿ ಕಾಂಗ್ರೆಸ್ ಹೋರಾಟಕ್ಕೂ ಪ್ಲಾನ್ ಮಾಡಿದೆ.
Bureau report, news eighteen.
Amit Shah ಕರ್ನಾಟಕದಲ್ಲಿ ದೇವೇಗೌಡರ ಫ್ಯಾಮಿಲಿಯನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಜೆಡಿಎಸ್ನಲ್ಲಿ ಕುಟುಂಬ ರಾಜಕಾರಣ ಅಂತ ಟಾಂಗ್ ಮೇಲೆ ಟಾಂಗ್ ಕೊಡ್ತಿದ್ದಾರೆ. ಇದಕ್ಕೆ ಇವತ್ತು ಸದನದಲ್ಲಿ ದಳಪತಿಗಳ ಉತ್ತರ ಹೇಗಿತ್ತು ಅಂತ ತೋರಿಸ್ತೀವಿ ನೋಡಿ.
ಅಮಿತ್ ಶಾ ವಿರುದ್ಧ ದಳಪತಿಗಳ ವಾರ್. ಕುಟುಂಬ ರಾಜಕಾರಣ ಟೀಕೆಗೆ ಎಚ್ಡಿಕೆ ಕಿಡಿ.
मगर मेरी पार्टी में ऐसा नहीं है कि पार्टी का अध्यक्ष उसके बाद उसी के परिवार का व्यक्ति अध्यक्ष बनेगा, या तो पूरा का पूरा परिवार एम पी या एम एल ए बन जाएगा। ये किस प्रकार की कंपैरिजन है?
ಕರ್ನಾಟಕ ಚುನಾವಣೆ ಮೇಲೆ ಕಣ್ಣಿಟ್ಟಿರೋ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜೆಡಿಎಸ್ನಲ್ಲಿ ಕುಟುಂಬ ರಾಜಕಾರಣದ ಬಗ್ಗೆ ಲೇವಡಿ ಮಾಡಿದ್ರು. ಆದ್ರೆ ಇದಕ್ಕೆ ಕೇಂದ್ರ ಸಚಿವರ ವಿರುದ್ಧ ಎಚ್ಡಿಡಿ ಕುಟುಂಬ ಒಗ್ಗಟ್ಟಾಗಿ ತಿರುಗೇಟಿನ ಮೇಲೆ ತಿರುಗೇಟು ನೀಡ್ತಿದೆ. ಕಾಂಗ್ರೆಸ್ ಗೆದ್ರೆ ಹೈಕಮಾಂಡ್ಗೆ ಎಟಿಎಂ ಆಗುತ್ತೆ, ಜೆಡಿಎಸ್ ಗೆದ್ರೆ ಒಂದು ಕುಟುಂಬಕ್ಕೆ ಎಟಿಎಂ ಆಗುತ್ತೆ ಅಂತ ಅಮಿತ್ ಶಾ ಹೇಳಿದ್ರು. ಎಂದು ಸದನದಲ್ಲೇ ಎಚ್ಡಿಕೆ ಅಮಿತ್ ಶಾ ವಿರುದ್ಧ ಕಿಡಿಕಾರಿದ್ರು. ನಮ್ಮ ಕುಟುಂಬನ ಎಟಿಎಂ ಅನ್ನೋದಕ್ಕೆ ಏನ್ ಪ್ರೂಫ್ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ಎ ಟಿ ಎಂ ಅಂತೇಳಿ ದಿನ ಬೆಳಗ್ಗೆ ನಾವೇನು ಸರ್ಕಾರ ನಡೆಸಬೇಕಾದ್ರೆ ಎ ಟಿ ಎಮ್ದು ಎ ಟಿ ಎಂ ಬಾಗಿಲು ತಗೊಂಡು ಕೂತಿದ್ದೀವ. ಮಾತಾಡೋದಕ್ಕೆ ಒಬ್ಬ ಗೃಹ ಸಚಿವರಿಗೆ ಒಂದು ಇತಿಮಿತಿ ಬೇಡವಾ? ಹೌದು, ಇವರು ಮಾತಾಡಿದ್ರು ಮೊನ್ನೆ ದೇವೇಗೌಡರು ಕುಟುಂಬದಲ್ಲಿ ಸೊಸೆ, ಹೆಣ್ಮಕ್ಳು, ಮಕ್ಕಳು, ಮೊಮ್ಮಕ್ಕಳು ಬಾಚ್ತಾ ಇದ್ದಾರೆ, ಲೂಟಿ ಮಾಡ್ತಾ ಇದ್ದಾರೆ. ಹೇಳಿ ಸಾರ್ವಜನಿಕ ಮಾತಾಡಿ, ಅಂತೇನು ಅದಕ್ಕೆ ಎದುರಿಸೋ ಶಕ್ತಿ ಇದೆ. ನಾನು ಯಾವುದಾದ್ರೂ ವಿಷಯ ಮಾತಾಡಿದ್ರೆ ದಾಖಲೆ ಇಟ್ಟೆ ಮಾತಾಡಿದ್ದೀನಿ.
ಇದಿಷ್ಟೇ ಅಲ್ಲದೆ ಎಚ್ ಡಿ ಕುಮಾರಸ್ವಾಮಿ ಸದನದ ಹೊರಗೂ ಅಮಿತ್ ಶಾ ಅವರನ್ನ ಟಾರ್ಗೆಟ್ ಮಾಡಿದ್ರು. ಅಮಿತ್ ಶಾಗೆ ದೆಹಲಿಯಲ್ಲಿ ನಿದ್ದೆ ಬರ್ತಿಲ್ಲ, ಅದಕ್ಕೆ ನಮ್ಮ ಬಗ್ಗೆ ಪದೇ ಪದೇ ಹೇಳಿಕೆ ಕೊಡ್ತಿದ್ದಾರೆ ಅಂತ ವ್ಯಂಗ್ಯವಾಡಿದ್ರು.
ನಾವು Amit Shah afraid about the regional parties. In the country, regional parties, they are giving strong reply to B J P government and B J P party. That's why they are afraid about the development of J D S in Karnataka. For that reason only they are regularly attacking J D S.
ಇನ್ನೊಂದ್ ಕಡೆ ದೇವೇಗೌಡರನ್ನ ಲಾಟರಿ ಪ್ರಧಾನಮಂತ್ರಿ, ವಿಕಲಚೇತನ ಜೆಡಿಎಸ್ ಎಂದಿದ್ದ ಸಿಟಿ ರವಿ ವಿರುದ್ಧ ಎಚ್ಡಿಕೆ ಗುಡುಗಿದ್ದಾರೆ. ದೇವೇಗೌಡರು ದೇವರ ದಯೆಯಿಂದ ಪ್ರಧಾನಿಯಾದ್ರು, ವಿಕಲಚೇತನ ಮಗು ಆಗಿರೋ ನಮ್ಮ ಪಕ್ಷ ನಿಮಗೆ ಜೀವ ಕೊಟ್ಟಿದೆ ಅಂತ ಬಿಜೆಪಿ ಕಾಲೆಳೆದ್ರು.
ಇಲ್ಲಿ ಹೇಳಿದ್ದಾರ ಲಾಟ್ರಿ ಪ್ರಧಾನಮಂತ್ರಿ, ಲಾಟ್ರಿ ಮುಖ್ಯಮಂತ್ರಿ. ಹೌದು, ದೇವೇಗೌಡರು ಲಾಟ್ರಿ ಪ್ರಧಾನಮಂತ್ರಿನೇ. ಅವ್ರೇನು ಮುನ್ನೂರು ಸೀಟ್ ತಗೊಂಡೆ ಇದು ಪ್ರಧಾನಮಂತ್ರಿ ಆದ್ರ? ಅವ್ರೇನೋ ದೈ ದೈವರ ಮೇಲೆ ಒಂದು ನಂಬಿಕೆ ಇತ್ತು, ಏನೋ ಒಂದು ಇದರಲ್ಲಿ ರಾಜಕೀಯದ ಘಟನೆ ಒಳಗೆ ಅವ್ರೇನು ಪ್ರಧಾನಮಂತ್ರಿ ಮಾಡಿ ಅಂತ ಅರ್ಜಿ ಹಾಕೊಂಡು ಹೋಗಿದ್ರ ಅಲ್ಲಿ. ಇಲ್ಲಿ ಇವತ್ತು ನಾನು ಹೇಳ್ತಕ್ಕಂಥದ್ದು, ನಾವು ಲಾಟ್ರಿ ಮುಖ್ಯಮಂತ್ರಿನೋ ಲಾಟ್ರಿ ಪ್ರಧಾನಮಂತ್ರಿನೋ ದೈವೇಚ್ಛೆ ಅದು.
ಇನ್ನು ಪ್ರಧಾನಿ ಮೋದಿ, ಅಮಿತ್ ಶಾ ಹಾಗೂ ಜೆಪಿ ನಡ್ಡಾರ ಕರ್ನಾಟಕ ಪ್ರವಾಸಕ್ಕೆ ಸಂಸದ ಪ್ರಜ್ವಲ್ ರೇವಣ್ಣ ಟಾಂಗ್ ಕೊಟ್ಟಿದ್ದಾರೆ. ಅವರು ಏನ್ ಮಾಡಿದ್ರೂ ಆಗಲ್ಲ, ರಾಜ್ಯದಲ್ಲಿ ಬಿಜೆಪಿ ಕುಸಿದಿದೆ, ಯಾವ ನಾಯಕರು ಬಂದು ಹೋದ್ರೂ ಬಿಜೆಪಿಗೆ ಮತ ಬರಲ್ಲ ಅಂದ್ರು.
ಸರ್, ಅವ್ರು ಏನು ಮಾಡ್ಕೊಂಡು ಹೋದ್ರು ಏನೂ ಆಗಲ್ಲ ಸರ್, ಅವ್ರು ಮಾಡ್ಕೊಂಡು ಹೋಗ್ಲಿ. ಇವತ್ತು ಏನಾಗಿದೆ, ಇಡೀ ರಾಜ್ಯದಲ್ಲಿ ಬಿ ಜೆ ಪಿ ಒಂದು ಕಡೆ ಕುಸ್ತಿದೆ. ಇಲ್ಲಿವರೆಗೂ ಇಲ್ಲ ಮೋದಿಯವ್ರು ಬರಬೇಕು, ಇಲ್ಲ ಅಮಿತ್ ಶಾ ಅವ್ರು ಬರಬೇಕು, ಇಲ್ಲ ನಡ್ಡಾ ಅವ್ರು ಬರಬೇಕು. ಅವ್ರದ್ದೇ ಆದಂಥ ವೈಯಕ್ತಿಕವಾದಂಥ ಯಾತ್ರೆ ಕಾರ್ಯಕ್ರಮ ಏನಾರು ನಡೀತಾ ಇದೆಯಾ?
ಒಟ್ಟಾರೆ ಕೇಂದ್ರ ನಾಯಕರು ರಾಜ್ಯಕ್ಕೆ ಮೇಲಿಂದ ಮೇಲೆ ಬರ್ತಿರೋದು ಜೆಡಿಎಸ್ಗೆ ನಿದ್ದೆಗೆಡಿಸಿದೆ. ಬಿಜೆಪಿ ನಾಯಕರು ನೇರವಾಗಿ ಜೆಡಿಎಸ್ ಕುಟುಂಬ ಪಾಲಿಟಿಕ್ಸ್ ಟಾರ್ಗೆಟ್ ಮಾಡಿದ್ದಾರೆ. ಇದಕ್ಕೆ ಈಗ ದಳಪತಿಗಳು ಒಟ್ಟಾಗಿ ಕೌಂಟರ್ ಕೊಡ್ತಿದ್ದಾರೆ. Bureau report, news eighteen.
Twenty twenty ಸರ್ಕಾರದ ಅವಧಿಯಲ್ಲಿ ಬಿಜೆಪಿಗೆ ಅಧಿಕಾರ ಹಸ್ತಾಂತರ ಮಾಡದಿರಲು ಕಾರಣ ಏನು ಅನ್ನೋದಕ್ಕೆ ಎಚ್ಡಿಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಧಿಕಾರ ಹಸ್ತಾಂತರ ಮಾಡಲು ನಾನು ಪ್ರಾಮಾಣಿಕ ಪ್ರಯತ್ನ ನಡೆಸಿದ್ದೆ. ಅಧಿಕಾರ ಹಸ್ತಾಂತರ ಸಂದರ್ಭದಲ್ಲಿ ದೆಹಲಿಯಿಂದ ಅಗ್ರಿಮೆಂಟ್ ಬಂದಿತ್ತು. ಅಗ್ರಿಮೆಂಟ್ಗೆ ಸಹಿ ಹಾಕಲು ಯಡಿಯೂರಪ್ಪ ಒಪ್ಪಿರಲಿಲ್ಲ. ಈ ಕಾರಣಕ್ಕಾಗಿ ನಾನು ಬೆಂಬಲ ಕೊಡಲಿಲ್ಲ. ಆದರೆ ಇದಕ್ಕಾಗಿ ನಾನು ಬಲಿಪಶು ಆದೆ ಅಂತ ಹೇಳಿಕೆಯನ್ನ ನೀಡಿದ್ದಾರೆ.
ಯಾತಕ್ಕೆ ವಿಶ್ವಾಸ ಮತ ಕೊಡಲಿಲ್ಲ ಅಂತ ಹೇಳಬೇಕಲ್ಲ. ವಿಶ್ವಾಸ ಮತದಲ್ಲಿ ನಾವು ಯಾಕೆ ಬೆಂಬಲ ಕೊಡಲಿಲ್ಲ ಅಂತ ಹೇಳಬೇಕಲ್ಲ ನಾನು. ಅವತ್ತು ಹೌದು, ಅವರಿಗೆ ಅಧಿಕಾರ ಕೊಟ್ಟವು ಸರ್ಕಾರ ನಡೆಸಲಿಕ್ಕೆ. ಯಾವುದೋ ಕಂಡೀಷನ್ಗಳು ಸೈನ್ ಹಾಕಬೇಕು ಅನ್ನೋದು ಬಂತು ಎರಡು ಕಡೆಯಿಂದ. ಅದು ಯಾರು ಕಳಿಸೋದು ನನಗೇನು ಸಂಬಂಧ ಇಲ್ಲ. ಅಲ್ಲಿ ಕಂಡೀಷನ್ ಸೈನ್ ಹಾಕ್ಲಿಕ್ಕೆ ಅವ್ರು ಒಪ್ಪಲಿಲ್ಲ. ಆಗ ಅದಕ್ಕೆ ದೇವೇಗೌಡರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹಾಗಿದ್ರೆ ಬೇಡ, ಅವರೇ ಕಳಿಸಿದ್ರ ಕಂಡ್ ಕಂಡೀಷನ್ಗಳಿದು, ಇಲ್ಲ ನಿಲ್ಲಿಸ್ಬಿಟ್ಬಿಡಿ ಅಂತೇಳಿ ಅವ್ರಿಗೂ ಅಲ್ಲೇ ಹೇಳಿದ್ರು, ಸೈನ್ ಹಾಕ್ಬೇಡಿ ಅಂತ. ಇಲ್ಲಿ ಅದಕ್ಕೆ ಅವ್ರು ಹೇಳಿರೋದು, ಅದಕ್ಕೆ ಅವ್ರು ಹೇಳಿರೋದು ನಮ್ಮವರೇ ಕಾಲು ಎಳೆದ್ರು, ನಮ್ಮವರೇ ಕಾಲು ಎಳೆದ್ರು. ಇದು ನಾನು ಹೇಳ್ತಿರೋದಲ್ಲ. ಯಡಿಯೂರಪ್ಪ ಹೆಮ್ಮರವಾಗಿ ಹಾಗೂ ವಿಸ್ತಾರವಾಗಿ ಬೆಳೆಯುತ್ತಿದ್ದು, ಇದರಿಂದ ನಮಗೆ ರಾಜಕೀಯ ಭವಿಷ್ಯ ಇಲ್ಲ ಎಂದು ಭಾವಿಸಿದ ನಮ್ಮವರೇ ಕೆಲವರು ಕಾಲೆಳೆಯಲು ವಿಶೇಷ ಪ್ರಯತ್ನ ಮಾಡಿದರು. ಅವರು ಯಾರು ಎಂಬುದು ನನಗೆ ಗೊತ್ತಿದೆ ಅಂತಕ್ಕಂಥ ಅವರೇ ಹೇಳಿದ್ದಾರೆ. ಇಲ್ಲಿ ನಾನು ಯಾತಕ್ಕೆ ಅವತ್ತು ವಿಶ್ವಾಸ ಮತಕ್ಕೆ ಬೆಂಬಲ ಕೊಡ್ಲಿಕ್ಕೆ ಆಗಲಿಲ್ಲ ಅನ್ನೋದಕ್ಕೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಅದ್ಯಾವುದೋ ಬಂತಲ್ಲ ಡೆಲ್ಲಿಯಿಂದ ಅಗ್ರಿಮೆಂಟ್ ಸೈನ್ ಹಾಕಬೇಕು ಅಂತ ಹೇಳಿ, ಅದು ಅವತ್ತು ವಿಶ್ವಾಸ ಮತ ನಾನು ಕೈ ಎತ್ತಲಿಕ್ಕೆ ಆಗಲಿಲ್ಲ. ನಾನು ರಿಕ್ವೆಸ್ಟ್ ಮಾಡಿದೆ. ಈ ಈಶ್ವರಪ್ಪನವರು ಕೂತಿದ್ದಾರೆ, ಜಗದೀಶ್ ಶೆಟ್ಟರ್ ಅವರು ಬಂದರು ಸ್ಪೀಕರ್ ಚೇಂಬರ್ಗೆ. ನಾನು ಅದು ಅದು ನಡೆದಿರೋ ಘಟನೆ ನಾನು ಹೇಳ್ತಾ ಇದ್ದೀನಿ. ಯಾತಕ್ಕೆ ವಿಶ್ವಾಸ ಮತ ಕೊಡಲಿಲ್ಲ ಅಂತ ಹೇಳಬೇಕಲ್ಲ.
ನಾಳೆ ಸಿಎಂ ಬಸವರಾಜ ಬೊಮ್ಮಾಯಿ ರಾಜ್ಯ ಬಜೆಟ್ ಮಂಡಿಸಲಿದ್ದಾರೆ. ಚುನಾವಣಾ ವರ್ಷದಲ್ಲಿ ಸಿಎಂ ಬಸವರಾಜ ಬೊಮ್ಮಾಯಿ ಬಜೆಟ್ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಈ ಬಜೆಟ್ನಲ್ಲಿ ಮಹಿಳೆಯರ ಮನ ಗೆಲ್ಲೋದಕ್ಕೆ ಬೊಮ್ಮಾಯಿ ಸರ್ಕಾರ ಪ್ಲಾನ್ ಮಾಡಿದೆ ಎನ್ನಲಾಗ್ತಿದೆ. ಜೆಡಿಎಸ್ ಪಂಚರತ್ನ ಯಾತ್ರೆಯಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳ ಸಾಲ ಮನ್ನಾ ಮಾಡುವುದಾಗಿ ಘೋಷಣೆ ಮಾಡಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಗೃಹಲಕ್ಷ್ಮಿ ಯೋಜನೆ ಮೂಲಕ ಪ್ರತಿ ಮನೆ ಯಜಮಾನಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಘೋಷಣೆ ಮಾಡಿದೆ. ಆದ್ದರಿಂದ ಬೊಮ್ಮಾಯಿ ಕೂಡ ಮಹಿಳೆಯರಿಗೆ ಬಿಗ್ ಗಿಫ್ಟ್ ನೀಡುವ ನಿರೀಕ್ಷೆ ಕೂಡ ಇದೆ.
ಗಂಟೆ ಹೊಡೆದ್ರು, ದೀಪ ಹಚ್ಚಿದ್ರು ಸರ್. ಇದರಿಂದ ನಮ್ಮ ಹೊಟ್ಟೆ ತುಂಬಲ್ಲ ಸರ್. ನಮ್ಮ ಹೊಟ್ಟೆ ತುಂಬಿಸ್ರಿ ಸರ್ ದಯವಿಟ್ಟು. ನಮ್ಮ ಸರ್ಕಾರನ ಇದೇ ಕೇಳ್ಕೊಂತಿದೀವಿ ಸರ್. ನಮ್ಗೆ ಏನು ನಮ್ಗೆ ಯಾವ ಸರ್ಕಾರದ ಮೇಲೆ ದ್ವೇಷ ಇಲ್ಲ. ಈ ಸರ್ಕಾರ ಬಂದಾಗ್ಲೇ ಕೊರೋನಾ ಬಂದಿದೆ ಸರ್. ಇದ್ರ ಕಷ್ಟ ನಷ್ಟ ಎಲ್ಲ ನಿಮ್ಗೆ ಗೊತ್ತಿದೆ. ಯಾರಿಂದ ನಿಮ್ಗೆ ಪ್ರಶಸ್ತಿ ಬಂದಿದೆ? ಕೊರೋನಾ ಕೊರೋನಾ ಕರ್ನಾಟಕದಲ್ಲಿ ವಿನ್ ಆಗಿದೆ, ಕೊರೋನಾ ಜಯಿಸಿದೆ ಅಂತ ಯಾರಿಂದ ಸರ್ ನಿಮ್ಗೆ ಪ್ರಶಸ್ತಿ ಬಂದಿದೆ? ಅದಕ್ಕೆ ಕಾರಣ ನಾವೇ ಸರ್. ಅದಕ್ಕೆ.
ಅತಿ ಕಡಿಮೆ ಅಂದರೆ ಅತಿ ಕಡಿಮೆ ಸಂಬಳದಲ್ಲಿ ಕೆಲಸ ನಿರ್ವಹಿಸ್ತಿದ್ದೀವಿ. ಸುಮಾರು ಇಪ್ಪತ್ತೆರಡು ವರ್ಷ ರನ್ನಿಂಗ್ ಇದೆ. ಈಗ ನಾವು ತಗೊಳ್ಳುವಂಥ ಸಂಬಳ ನಮ್ಮ ಮನೆ ಬಾಡಿಗೆಗೆ ಸಾಲಲ್ಲ. ನಮಗೆ ಒಂದೇ ಒಂದು ಹೋರಾಟ ಏನಂದರೆ ನಮಗೆ ಕಾಯಮಾತಿ ಮಾಡಬೇಕು, ಕಾಯಮಾತಿ ಮಾಡಿ ನಮಗೊಂದು ಇದು ಕೊಡಬೇಕು ಅನ್ನುವಂಥ ಒಂದು ಅದು ಅಲ್ಲಿವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಹಿಂಜರಿಕೆ ಇಲ್ಲ, ಹಿಂದೆ ಏನು ಹಿಂದೆ ಹಿಂದೆ ಹೋಗುವಂಥ ಅವಶ್ಯಕತೆ.
ಭಾರತೀಯ ಚಿತ್ರರಂಗದ ಬಹುಭಾಷಾ ನಟ ಡಾಕ್ಟರ್ ಸುಮನ್ ತಲ್ವಾರ್ಗೆ ಹುಟ್ಟೂರು ಮಂಗಳೂರಿನಲ್ಲಿ ಸನ್ಮಾನ ಕಾರ್ಯಕ್ರಮ ನಡೆದಿದೆ. ಮಂಗಳೂರಿನ ಪುರಭವನದಲ್ಲಿ ಸುಮನ್ ತಮ್ಮನ ಹೆಸರಿನಲ್ಲಿ ಕಾರ್ಯಕ್ರಮ ನಡೆದಿದ್ದು ಗಣ್ಯಾತಿ ಗಣ್ಯರು ಪಾಲ್ಗೊಂಡಿದ್ರು. ತಮಿಳು ಸೂಪರ್ ಸ್ಟಾರ್ ರಜನಿಕಾಂತ್ ಕೂಡ ಸುಮನ್ ಅವರಿಗೆ ವಿಡಿಯೋ ಮೂಲಕ ಶುಭವನ್ನ ಹಾರೈಸಿದ್ದಾರೆ. ಡಾಕ್ಟರ್ ಸುಮನ್ ತಲ್ವಾರ್ ಅವರು ಹತ್ತು ಭಾಷೆಗಳಲ್ಲಿ ಏಳ್ನೂರಕ್ಕೂ ಅಧಿಕ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಸುಮನ್ ಅವರು ಕಾರ್ಗಿಲ್ನಲ್ಲಿ ಮಡಿದ ಸೈನಿಕರ ಕುಟುಂಬಕ್ಕೆ ಹೈದರಾಬಾದ್ನಲ್ಲಿ ತನ್ನ ನೂರ ಎಪ್ಪತ್ತೈದು ಎಕರೆ ಜಾಗವನ್ನ ದಾನ ಮಾಡಿ ದೇಶ ಪ್ರೇಮವನ್ನ ಮೆರೆದಿದ್ದಾರೆ.
ದಾದ ಬಂದು ಬಟ್ ಆ್ಯಕ್ಚುಲಿ ತುಳುನಾಡ್ದ ನಮ್ಮ ನಾಗದ ಶಕ್ತಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಕಣ್ಣ ಮುಂದೆ ಬೆಳೆದ ಹುಡುಗ ಅವರು ಬಂದು ಈಗ ಸೆವೆನ್ ಹಂಡ್ರೆಡ್ ಪಿಕ್ಚರ್ಸ್ ಮಾಡಿ ಹತ್ತು ಲ್ಯಾಂಗ್ವೇಜ್ ಮಾಡಿದ್ದಾರೆ. ಯಾರದು ಸುಮನ್ ಅಂತ ಹೇಳಿದ್ರೆ ಅಷ್ಟೊಂದು ಒಳ್ಳೆಯ ಹೆಸರು. ಸೊ ಅವರು ಬಂದು ಸನ್ಮಾನ ಮಾಡ್ತಾರೆ ಈ ಸಮಾರಂಭದಲ್ಲಿ. ಈ ಸಮಾರಂಭಕ್ಕೆ ನನ್ನ ಶುಭಾಶಯಗಳು. ಸುಮನ್ನು ಅವರು, ಅವ್ರ ಸಂಸಾರ, ಅವ್ರ ಫ್ಯಾಮಿಲಿ ಎಲ್ಲರೂ ಬಹಳ ವರ್ಷಗಳ ಕಾಲ ನೆಮ್ಮದಿಯಾಗಿ ಸಂತೋಷವಾಗಿರಬೇಕು ಅಂತ ಆ ದೇವರನ್ನ ಹಾರೈಸ್ತೀನಿ, ಕೇಳ್ಕೊಳ್ತೀನಿ.
ತೆಲಂಗಾಣದಲ್ಲಿ ಇದೇ ವರ್ಷದ ಕೊನೆಯಲ್ಲಿ ವಿಧಾನಸಭೆಗೆ ಚುನಾವಣೆ ನಡೆಯಲಿದೆ. ಅಲ್ಲಿ ಈಗಿನಿಂದಲೇ ಕಾಂಗ್ರೆಸ್ ಹಾಗೂ ಟಿಆರ್ಎಸ್ ಹಿಂದುತ್ವದ ಮಂತ್ರವನ್ನ ಪಠಿಸುತ್ತಿದ್ದಾರೆ. ಕಾಂಗ್ರೆಸ್ ನೂರು ಕ್ಷೇತ್ರದಲ್ಲಿ ಶ್ರೀರಾಮ ಮಂದಿರ ನಿರ್ಮಿಸಲು ಮುಂದಾಗಿದ್ರೆ ಟಿಆರ್ಎಸ್ ಒಂದು ಸಾವಿರ ಕೋಟಿಯ ಹನುಮಾನ್ ದೇಗುಲ ನಿರ್ಮಿಸಲು ಮುಂದಾಗಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇದೆ, ನೋಡ್ಕೊಂಡು ಬರೋಣ ಬನ್ನಿ. ರಾಜಕೀಯದಲ್ಲಿ ಅಧಿಕಾರದ ಮುಂದೆ ಸಿದ್ಧಾಂತಗಳು ನಗಣ್ಯ. ಯಾವ ಕ್ಷಣದಲ್ಲೂ ಬೇಕಾದ್ರೂ ವೋಟಿಗಾಗಿ ನಾಯಕರು ತಮ್ಮ ಅಜೆಂಡಾಗಳನ್ನ ಬದಲಿಸಿಕೊಳ್ಳಬಹುದು. ಇದಕ್ಕೆ ಉತ್ತಮ ಉದಾಹರಣೆಯೇ ನೆರೆಯ ತೆಲಂಗಾಣ ಕಾಂಗ್ರೆಸ್. ತೆಲಂಗಾಣ ಕಾಂಗ್ರೆಸ್ ರಾಮನಾಮ ಜಪ, ಹಿಂದುತ್ವದ ಮೊರೆ ಹೋದ ನಾಯಕರು. ಕಾಂಗ್ರೆಸ್ಗೂ ಹಿಂದುತ್ವಕ್ಕೂ ಆಗಿ ಬರೋದಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಅಷ್ಟು ಮಾತ್ರವಲ್ಲ, ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣ ವಿಚಾರದಲ್ಲೂ ಸದಾ ಒಂದಲ್ಲ ಒಂದು ರೀತಿ ಟೀಕೆ ಮಾಡುತ್ತಲೇ ಬಂದಿದೆ ಕಾಂಗ್ರೆಸ್. ಆದ್ರೆ ಇತ್ತೀಚೆಗೆ ಈ ಅಜೆಂಡಾದಿಂದ ಕಾಂಗ್ರೆಸ್ಸಿಗರು ಹೊರಬಂದಂತೆ ಕಾಣ್ತಾ ಇದೆ. ತೆಲಂಗಾಣದಲ್ಲಿ ತಾವು ಅಧಿಕಾರಕ್ಕೆ ಬಂದ್ರೆ ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ತಲಾ ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಬರೋಬ್ಬರಿ ನೂರು ಕ್ಷೇತ್ರದಲ್ಲಿ ರಾಮ ಮಂದಿರ ಕಟ್ಟೋದಾಗಿ ತೆಲಂಗಾಣ ಕಾಂಗ್ರೆಸ್ ಅಧ್ಯಕ್ಷ ಎ ರೇವಂತ್ ರೆಡ್ಡಿ ಭರವಸೆ ನೀಡಿದ್ದಾರೆ.
ಭದ್ರಾಚಲಂನಲ್ಲಿ ನಡೀತಾ ಇರೋ ಹಾತ್ ಸೆ ಹಾತ್ ಜೋಡೋ ಯಾತ್ರೆಯಲ್ಲಿ ಹೀಗಂತ ರೇವಂತ್ ರೆಡ್ಡಿ ಹೇಳಿದ್ದು ಕಾಂಗ್ರೆಸ್ನಲ್ಲಿ ಸಂಚಲನ ಮೂಡಿಸಿದೆ. ಆದ್ರೆ ರೇವಂತ್ ರೆಡ್ಡಿ ಈ ಹೇಳಿಕೆಗೆ ಕಾಂಗ್ರೆಸ್ನಲ್ಲೇ ಅಪಸ್ವರಕ್ಕೆ ಕಾರಣವಾಗಿದೆ. ಕೆಸಿಆರ್ ಸಾವಿರ ಕೋಟಿ ರೂಪಾಯಿ ದೇಗುಲ ಪ್ಲಾನ್. ಕಾಂಗ್ರೆಸ್ ರಾಮ ಮಂದಿರ ಜಪ ಮಾಡ್ತಿದ್ರೆ ಇತ್ತ ಸಿಎಂ ಕೆ ಚಂದ್ರಶೇಖರ್ ರಾವ್ ಹನುಮನ ಜಪ ಮಾಡ್ತಿದ್ದಾರೆ. ಕಾಂಗ್ರೆಸ್ ನಾಯಕರಿಗೆ ನಾವೇನೂ ಕಡಿಮೆ ಇಲ್ಲ ಅಂತ ಕೊಂಡಗಟ್ಟು ಆಂಜನೇಯ ದೇಗುಲ ಅಭಿವೃದ್ಧಿಗೆ ಸಾವಿರ ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ನೂರು ಕೋಟಿ ರೂಪಾಯಿ ನೀಡಲಾಗಿದ್ದು, ಮುಂದಿನ ಹಣಕಾಸು ವರ್ಷದಲ್ಲಿ ಐದು ನೂರು ಕೋಟಿ ರೂಪಾಯಿ ನೀಡುವುದಾಗಿ ಹೇಳಿದ್ದಾರೆ. Bureau report, news eighteen.